ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ದೇವಿ ನೆಲೆ ನಿಂತಿರುವಂತಹ ಚಾಮುಂಡಿ ಬೆಟ್ಟದಲ್ಲಿ ಈ ಬಾರಿ ವಿಶ್ವವಿಖ್ಯಾತ Mysuru Dasara ಮಹೋತ್ಸವಕ್ಕೆ ಚಾಲನೆ ದೊರೀತಾ ಇದ್ದಂತೆ ಇತ್ತ ಜಗತ್ಪ್ರಸಿದ್ಧ ಮೈಸೂರು ಅರಮನೆಯಲ್ಲಿಯೂ ಕೂಡ ರಾಜಮನೆತನದೇ ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಖಾಸಗಿ ದರ್ಬಾರ್ನ ವಿಧಿವಿಧಾನಗಳನ್ನು ಆರಂಭಿಸಿದ್ದು ಮೈಸೂರು ಅರಮನೆಯಲ್ಲಿ ಗತಕಾಲದ ವೈಭವ ಮರುಕಳಿಸುವಂತೆ ಮಾಡಿದೆ ಅಂತ ಹೇಳ್ಬೋದು. ಇಂದು ಬೆಳಗಿನ ಜಾವದಿಂದಲೇ ಮೈಸೂರು ಅರಮನೆಯಲ್ಲಿ ಖಾಸಗಿ ದರ್ಬಾರ್ನ ವಿಧಿವಿಧಾನಗಳು ಸಂಪ್ರದಾಯಬದ್ಧವಾಗಿ ಆರಂಭಗೊಂಡಿದ್ದು, ಈ ಒಂದು ಸಂದರ್ಭದಲ್ಲಿ ಒಂದು ದಸರಾ ಗಜಪಡೆಯ ಒಂದು ಏಕಲವ್ಯ ನಿಶಾನೆ ಆನೆಯಾಗಿ ಪಾಲ್ಗೊಂಡಿದ್ರೆ, ಶ್ರೀಕಂಠ ಆನೆ ಪಟ್ಟದ ಆನೆಯಾಗಿ ಭಾಗಿಯಾಗಿದ್ರೆ, ಅರಮನೆಯಲ್ಲೇ ಇರುವಂತಹ ಅಂದರೆ ರಾಜಮನೆತನದ ಒಂದು ಅಧೀನದಲ್ಲಿರುವಂತಹ ಚಂಚಲ ಮತ್ತು ಪ್ರೀತಿ ಆನೆಗಳು ಕೂಡ ಈ ಒಂದು ಖಾಸಗಿ ದರ್ಬಾರ್ನ ವಿಧಿವಿಧಾನದಲ್ಲಿ ಭಾಗಿಯಾಗಿದ್ದಾವೆ. ಅದರ ಜೊತೆಗೆ ಪಟ್ಟದ ಕುದುರೆಗಳು ಕೂಡ ಈ ಒಂದು ಖಾಸಗಿ ದರ್ಬಾರ್ನ ಒಂದು ಪರಂಪರೆಯಲ್ಲಿ ಭಾಗಿಯಾಗುವ ಮುಖಾಂತರ ಒಂದು ಮೆರಗನ ತಂದಿದೆ ಅಂತ ಹೇಳ್ಬೋದು. ಈ ಬಾರಿ ಖಾಸಗಿ ದರ್ಬಾರ್ನ ವಿಧಿವಿಧಾನಗಳು 11 ದಿನಗಳ ಕಾಲ ನಡೀತದವೆ. ಯಾಕೆಂದರೆ ಪಂಚಮಿ 2 ದಿನಗಳ ಕಾಲ ಬಂದಿರೋ ಒಂದು ಹಿನ್ನೆಲೆಯಲ್ಲಿ ಒಂದು ದಸರಾ ಈ ಬಾರಿ 11 ದಿನಗಳ ಆಚರಣೆ ಆಗ್ತಾ ಇರೋ ಒಂದು ಕಾರಣದಿಂದಾಗಿಯೇ ಒಂದು ರಾಜಮನೆತನವು ಕೂಡ ಒಟ್ಟು 11 ದಿನಗಳ ಕಾಲ ಒಂದು ಖಾಸಗಿ ದರ್ಬಾರ್ನ ವಿಧಿವಿಧಾನಗಳಲ್ಲಿ ಭಾಗಿಯಾಗುತ್ತೆ. ಅಲ್ಲಿಯವರೆಗೂ ಕೂಡ ಪ್ರತಿನಿತ್ಯವೂ ಕೂಡ ಈ ಒಂದು ಖಾಸಗಿ ದರ್ಬಾರ್ನ ಈ ವಿಧಿವಿಧಾನಗಳಲ್ಲಿ ಒಂದು ರಾಜವಂಶಸ್ಥ ಯದುವೀರವರು ಭಾಗಿಯಾಗುವ ಮುಖಾಂತರ ರಾಜಮನೆತನಕ್ಕೆ ಒಂದು ರಾಜಮನೆತನದ ಪರಂಪರೆಗೆ ಅನುಗುಣವಾಗಿ ಖಾಸಗಿ ದರ್ಬಾರ್ನ ನಡೆಸ್ಕೊಡ್ತಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಜಗತ್ಪ್ರಸಿದ್ಧ ಮೈಸೂರು ಅರಮನೆಯಲ್ಲಿ ನವರಾತ್ರಿಯ ಅಂಗವಾಗಿ ಆರಂಭ ಆಗಿರುವಂಥ Kasagi Darbar ಒಂದು ಗತಕಾಲದ ವೈಭವವನ್ನು ಮರುಕಳಿಸುವಂತೆ ಮಾಡಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.